ನಮಸ್ಕಾರ ವಿದ್ಯಾರ್ಥಿಗಳೇ, ಪಾಲಕರೇ, ಬಂಧು ಮಿತ್ರರೇ. ಈ ವಿಡಿಯೋ CET ಮತ್ತು ನೀಟ್ ವಿದ್ಯಾರ್ಥಿಗಳಿಗಾಗಿ ಮಾಡ್ತಾಯಿದ್ದೀನಿ ವಿದ್ಯಾರ್ಥಿಗಳಿಗೆ. ಮತ್ತು ಇನ್ನೊಂದು, ನನ್ನ ವಿಡಿಯೋ ನೋಡೋಕ್ಕಿಂತ ಮುಂಚಿತವಾಗಿ ಈ ವಿಡಿಯೋ ಹಳ್ಳಿ ಮಕ್ಕಳಿಗೆ ಯಾರಿಗೆ ಅವಶ್ಯಕತೆ ಅದ ಅಂಥ ವಿದ್ಯಾರ್ಥಿಗಳಿಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಫ್ರೀ ಆಫ್ ಕಾಸ್ಟ್ ಒಳಗೆ, ಯಾವುದೇ ರೀತಿ ನನಗೆ ₹1 ದುಡ್ಡು ಕೊಡೋಕೆ ಹೋಗಬೇಡಿ. ಇದು ಎಲ್ಲ ಬಡ ವಿದ್ಯಾರ್ಥಿಗಳಿಗಾಗಿ ಮತ್ತು ಯಾವುದೇ ವಿದ್ಯಾರ್ಥಿಗೆ ಸಮಯ ಸಂದರ್ಭದಲ್ಲಿ ಯಾವುದೇ ಒಂದು ಮಾಹಿತಿ ದೊರೆತಾ ಇರದೇ ಇದ್ದರೆ ಅಂಥ ವಿದ್ಯಾರ್ಥಿಗಳಿಗೆ ಮಾತ್ರ ನಾನು ಇದು ವಿಡಿಯೋ ಮಾಡ್ತಾಯಿದ್ದೀನಿ ವಿದ್ಯಾರ್ಥಿಗಳೇ. ಇದು ಸಾಧ್ಯ ಆದಷ್ಟು ನಿಮ್ಮ ವಿದ್ಯಾರ್ಥಿ ಬಳಗಕ್ಕೂ ತಮ್ಮ ಸ್ನೇಹಿತ ಬಳಗಕ್ಕೂ ಇದು ವಿಡಿಯೋವನ್ನು ಶೇರ್ ಮಾಡಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಈ ವಿಡಿಯೋದೊಳಗೆ ಚಾಯ್ಸಸ್ ಬಗ್ಗೆ ಹೇಳ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಒಂದು ಸ್ವಲ್ಪ ಚಾಯ್ಸಸ್ ಬಗ್ಗೆ ತಿಳ್ಕೊಳ್ರಿ. ಚಾಯ್ಸಸ್ ಯಾವುದ್ರ ಅಂತಂದ್ರೆ CET, NEET, agri ವಿದ್ಯಾರ್ಥಿಗಳಿಗೆ ಇದು ಎಲ್ಲ ಮಾಹಿತಿ ಸಿಗ್ತಾ ಇದೆ ವಿದ್ಯಾರ್ಥಿಗಳಿಗೆ. ಫಸ್ಟ್ ಚಾಯ್ಸ್ ಬಗ್ಗೆ ನಿಮಗೆ ಆಲ್ರೆಡಿ ನಾನು ಏನು ಟೈಮ್ ಏನು ಶೆಡ್ಯೂಲ್ ಏನು ಕೊಟ್ಟಿದ್ದಾರೆ ಅದ್ರ ಬಗ್ಗೆ ನಾನು ಆಲ್ರೆಡಿ ಈಗ ಮಾಹಿತಿ ಕೊಟ್ಟಿದ್ದೀನಿ ವಿದ್ಯಾರ್ಥಿಗಳೇ ಲಾಸ್ಟ್ ವಿಡಿಯೋದೊಳಗೆ. ಈ ವಿಡಿಯೋದೊಳಗೆ ಏನಂತಂದರೆ ಜಸ್ಟ್ ಚಾಯ್ಸ್ ಬಗ್ಗೆ ಏನು, ಚಾಯ್ಸ್ ಅಂದರೆ ಏನು, ಚಾಯ್ಸ್ ಯಾಕೆ ಮಾಡಬೇಕು, ಇದ್ರ ಬಗ್ಗೆ ನಾನು ವಿಚಾರ ಮಾಡ್ತಾಯಿದ್ದೀನಿ. ಈ choice 1, choice 2, choice 3, choice 4 ಇದು ಒಂದು ಸ್ವಲ್ಪ ಲಕ್ಷ್ಯ ಕೊಟ್ಟು ವಿದ್ಯಾರ್ಥಿಗಳು ಮಾಡಬೇಕು ವಿದ್ಯಾರ್ಥಿಗಳು. ಯಾರ್ದೋ ಕೈಯಲ್ಲಿ ಕೊಟ್ಟು ಚಾಯ್ಸ್ 1 ಮಾಡು, ಚಾಯ್ಸ್ 2 ಮಾಡಂತೇಳಿ ದಯವಿಟ್ಟು ಯಾರು ಮಾಡೋಕ್ಕೆ ಹೋಗಬೇಡಿ. ಸ್ವತಃ ನೀವೇ ಚಾಯ್ಸ್ ಬಗ್ಗೆ ವಿಚಾರ ಮಾಡ್ಕೊಳ್ರಿ. ಚಾಯ್ಸ್ 1 ಅಂತಂದ್ರೇನು? KCET NEET ವಿದ್ಯಾರ್ಥಿಗಳಿಗೆ 100% ನನಗೆ ಈ ಕಾಲೇಜ್ ಓಕೆ ಅದ ಅನ್ನಂಗಿತ್ತಂದ್ರೆ ಅಂಥ ವಿದ್ಯಾರ್ಥಿಗಳು ಮಾತ್ರ ನೀವು ಚಾಯ್ಸ್ 1 ಕೊಟ್ಟು ಅಡ್ಮಿಷನ್ ತೊಗೋಬೋದು. ಚಾಯ್ಸ್ 1 ಕೊಟ್ಟ ನಂತರ ಚಾನಲ್ ಡೌನ್ಲೋಡ್ ಮಾಡ್ಕೋಬೇಕು, ಬ್ಯಾಂಕಿಗೆ ವಿಸಿಟ್ ಮಾಡ್ಕೋಬೇಕು, ಕನ್ಫರ್ಮ್ ಒಂದು ಆರ್ಡರ್ ಕಾಪಿ ಇರ್ತದೆ, ಅದು ಡೌನ್ಲೋಡ್ ಮಾಡ್ಕೋಬೇಕು. ಇದು ಆದ ನಂತರ ನೀವು ಅಡ್ಮಿಷನ್ ಪ್ರೊಸೀಜರ್ ಮುಗಿಸ್ಕೊಂಡು ಕಾಲೇಜ್ಗೆ ಅಡ್ಮಿಷನ್ ಮಾಡಿಕೊಂಡು ನೀವು KEದಿಂದ ಎಕ್ಸಿಟ್ ಆಗ್ತೀರಿ. ಅಡ್ಮಿಷನ್ ಮುಗಿಸ್ಕೊಂಡು ನಿಮ್ಮದು ಕೆಲಸನೇ ಬಗೆಹರಿತು. ಯಾವುದೇ ಕಾರಣಕ್ಕೂ ನೀವು ತಲೆ ಕೆಡಿಸೋಳ ಅವಶ್ಯಕತೆ ಇಲ್ಲ. ಚಾಯ್ಸ್ 1 ಮಾಡಿ ಚಾನಲ್ ತೊಗೊಂಡು ಬ್ಯಾಂಕಿಗೆ ಹೋಗಿ ಅಮೌಂಟ್ ಕಟ್ಟಿ, ಕನ್ಫರ್ಮೇಷನ್ ಆರ್ಡರ್ ಕಾಪಿ ಡೌನ್ಲೋಡ್ ಮಾಡಿಕೊಂಡು, ಕಾಲೇಜ್ಗೆ ಹೋಗಿ ಎಲ್ಲ ಡಾಕ್ಯುಮೆಂಟ್ಸ್ಗಳು ಕೊಟ್ಟು ಅಡ್ಮಿಷನ್ ಮಾಡಿಕೊಂಡ್ರೆ ನಿಮ್ಮದು ಕೆಲಸ ಮುಗೀತು. ಯಾವುದೇ ಕಾರಣಕ್ಕೂ ಏನೂ ನಿಮ್ಮದು ಕೆಲಸ ಇಲ್ಲ. ಕಾಲೇಜ್ ಯಾವಾಗ ಸ್ಟಾರ್ಟ್ ಆಗ್ತದೆ, ಆವಾಗ ನೀವು ಕಾಲೇಜ್ಗೂ ಹಾಸ್ಟೆಲ್ಗೆ ಹೋಗಿ ಜಾಯಿನ್ ಆಗಿ ಕಾಲೇಜ್ ಸ್ಟಾರ್ಟ್ ಮಾಡ್ಕೋಬೋದು. ಇದು CET ವಿದ್ಯಾರ್ಥಿಗಳಿಗೆ ಆಯಿತು, ಮೆಡಿಕಲ್ ವಿದ್ಯಾರ್ಥಿಗಳಿಗೆ ಆಯಿತು. ಇನ್ನು ಸೆಕೆಂಡ್ ಚಾಯ್ಸ್ ಟು ಮಾಡ್ತಿರಲ್ಲ, MBBS, dental, homeopathy compulsory. ನೀವು ಚಾಯ್ಸ್ ಟೂ ಮಾಡಿದಾಕರಾಗ ನೀವು ಪೇಮೆಂಟ್ ಮಾಡಲೇಬೇಕು. MBBS, dental, homeopathy ಈ ಕೋರ್ಸಿಗೆ ಯಾರಿಗಾದರೂ ಚಾಯ್ಸ್ ಒನ್ ಒಳಗೇನಾದರೂ ಅಡ್ಮಿಷನ್ ಸಿಕ್ಕಿದೆ, ನೀವು ಚಾಯ್ಸ್ ಟು ಕೊಟ್ಟು ಸೆಕೆಂಡ್ ರೌಂಡಿಗೆ ಹೋಗ್ತೀನಿ ಅಂತಂದ್ರೆ ಕಂಪಲ್ಸರಿ ನೀವು ಆ ಕಾಲೇಜ್ದು ಎಷ್ಟು ಫೀ ಸ್ಟ್ರಕ್ಚರ್ ಇರ್ತದೆ ಅಷ್ಟು ಪೇ ಮಾಡಲೇಬೇಕು. ಯಾಕೆ ಮಾಡಬೇಕು ಅಂತಂದರೆ ಇದು ರೂಲ್ಸೇ ಅದ. MBBS, dental, homeopathy NEET ವಿದ್ಯಾರ್ಥಿಗಳು ಚಾಯ್ಸ್ ಟು ಮಾಡಿಕೊಂಡು ಸೆಕೆಂಡ್ ರೌಂಡಿಗೆ ಹೋಗಿದ್ರೆ ನೀವು ಕಂಪಲ್ಸರಿ ಪೇ ಮಾಡಬೇಕು. ಸೊ ಇಲ್ಲಿ ಸೆಕೆಂಡ್ ರೌಂಡಿಗೆ ಹೋಗಬೇಕಾದ್ರೆ ಚಾಯ್ಸ್ ಟು ಅಂತಂದ್ರೆ ಏನು ಅಂತಂದರೆ, ನೀವು ಒಂದನೇ ಕಾಲೇಜು ಚಾಯ್ಸ್ ಒನ್ ಕೊಟ್ಟಕರಾಗ 100% ನನ್ನ ಕಾಲೇಜ್ ಇಷ್ಟ ಅದ, ಆ ಕಾಲೇಜ್ಗೆ ಅಡ್ಮಿಷನ್ ಮಾಡ್ಕೋತೀನಿ ಅಂದ್ರೆ ಚಾಯ್ಸ್ ಒನ್ ಕೊಟ್ಟು ಅಡ್ಮಿಷನ್ ಮಾಡ್ಕೋತೀರಿ. ನಿಮಗೆ ಯಾವುದೋ ಒಂದು ಎಕ್ಸ್ ಅನ್ನೋ ಕಾಲೇಜ್ ಸಿಕ್ಕಿರ್ತದೆ. ಆ ಕಾಲೇಜು 50% ಓಕೆ ಓಕೆ ಇರ್ತದೆ, ಓಕೆ ಓಕೆ ಇರ್ತದೆ. ಅಂಥ ಕಾಲೇಜ KCET through ಸಿಕ್ಕರೆ, KCET through ಸಿಕ್ಕರೆ ಅಂತಂದರೆ nursing, B Pharma, D Pharma, engineering, agriculture department, farm science course, veterinary, ಇವು ಎಲ್ಲ ಕೋರ್ಸ್ ಏನಾದರೂ ನೀವು ಇಂಜಿನಿಯರಿಂಗ್, ಸಾರಿ, CET ಥ್ರೋದಿಂದ, KCET ಥ್ರೋದಿಂದ ಏನಾದರೂ ತಗೊಂಡ್ರೆ, KCET Karnataka ವಿದ್ಯಾರ್ಥಿಗಳಿಂದ ಅಡ್ಮಿಷನ್ ನಿಮಗೆ ಏನಾದ್ರು ಸಿಕ್ಕರೆ 50% ಓಕೆ. ಇದಕ್ಕಿಂತ ಚೆನ್ನಾಗಿರೋ ಕಾಲೇಜ್ ಸಿಕ್ಕರೆ ಮತ್ತೆ ಮಾಡ್ಕೋತೀನಿ, ಇಲ್ಲಾಂತಂದ್ರೆ ಇದೇ ಕಾಲೇಜ್ ಮಾಡ್ಕೋತೀನಿ ಅಂತ ಚಾಯ್ಸ್ ಟು ಕೊಟ್ಟು ಸೆಕೆಂಡ್ ರೌಂಡಿಗೆ ಹೋದರೆ ನೀವು ಯಾವುದೇ ರೀತಿ ಪೇಮೆಂಟ್ ಮಾಡೋ ಅವಶ್ಯಕತೆ ಇರುವುದಿಲ್ಲ. KCET ವಿದ್ಯಾರ್ಥಿಗಳಿಗೆ ನಾನು ಹೇಳ್ತಾ ಇರೋದು, KCETಲಿ ಯಾವುದೇ ಕೋರ್ಸ್ ತೆಗೆದುಕೊಂಡರೆ, ಚಾಯ್ಸ್ ಟು ಮಾಡಿದರೆ ನೀವು ಯಾವುದೇ ಕಾರಣಕ್ಕೂ ಅಮೌಂಟ್ ಪೇ ಮಾಡೋ ಅವಶ್ಯಕತೆ ಇರುವುದಿಲ್ಲ.
ಕ್ಲಿಯರಾಗಿ ಅರ್ಥ ಆಯ್ತು ಅಂತ ಅನ್ಕೋತೀನಿ. ಅದೇ ರೀತಿ ನೀವೇನಾದರೂ MBBS, dental, homeopathy ಯಾವುದೇ ಒಂದು ಕೋರ್ಸ್ ಸಿಕ್ಕರೆ, ನೀವು ಚಾಯ್ಸ್ ಟು ಮಾಡಿಕೊಂಡು ಸೆಕೆಂಡ್ ರೌಂಡಿಗೆ ಹೋಗಬೇಕಾದ್ರೆ ಕಂಪಲ್ಸರಿ ಆ ಕೋರ್ಸಿನ ಪೇಮೆಂಟ್ ಮಾಡಲೇಬೇಕು. ಆ ಕೋರ್ಸಿನ ಪೇಮೆಂಟ್ ಕಂಪಲ್ಸರಿ ಮಾಡಲೇಬೇಕು. ನೀವು MBBS ತೊಗೊಳ್ರಿ, ಡೆಂಟಲರ್ ತೊಗೊಳ್ರಿ, ಹೋಮಿಯೋಪತಿ, ನೀವು ಸೆಕೆಂಡ್ ರೌಂಡಿಗೆ ಸೀಟ್ ಸಿಕ್ಕಿದೆ, ಸೆಕೆಂಡ್ ರೌಂಡಿಗೆ ಹೋಗ್ತೀರಾ, ಓಕೆ. ಹಾಗಿದ್ದರೆ ನಿಮಗೆ ಆ ಕೋರ್ಸಿನ ಫೀ ಸ್ಟ್ರಕ್ಚರ್ ಎಷ್ಟದ ಪೇ ಮಾಡಲೇಬೇಕು. ಬಟ್ KCET ಥ್ರೋದಿಂದ ಯಾವ ಕೋರ್ಸಿಗೆ ಗೊತ್ತಿರಲ್ಲ, ಯಾವುದಕ್ಕೂ ಕಾಸು ಇದು ಪೇಮೆಂಟ್ ಮಾಡೋ ಅವಶ್ಯಕತೆ ಇರುವುದಿಲ್ಲ. ಇನ್ನು ಚಾಯ್ಸ್ ಟು ಒಳಗೆ KCETಯಲ್ಲಿ ಯಾವುದೇ ಕೋರ್ಸಿಗೆ ನೀವು ಕಾಸನ್ ಡಿಪಾಸಿಟ್ ಮಾಡೋ ಅವಶ್ಯಕತೆ ಇರುವುದಿಲ್ಲ. ಬಟ್ ನೀವು ಏನಾದರೂ ಇಂಜಿನಿಯರಿಂಗ್ ಸೀಟ್ ಸಿಕ್ಕಿದೆ, ನಾನೇನಾದರೂ ಮೆಡಿಕಲ್ ಸೀಟಿಗೆ ಏನಾದರೂ MBBS ಸೀಟಿಗೆ ಏನಾದರೂ ಸೆಕೆಂಡ್ ರೌಂಡ್ ಒಳಗೆ ಭಾಗವಹಿಸಬೇಕಾಗಿತ್ತು ಅಂತಂದರೆ ₹1 ಲಕ್ಷ ಕಾಸನ್ ಡಿಪಾಸಿಟ್ ಪೇ ಮಾಡಲೇಬೇಕು. ನಿಮಗೆ ಸೆಕೆಂಡ್ ರೌಂಡ್ ಒಳಗೆ ಇಂಜಿನಿಯರಿಂಗ್ ಸಿಕ್ಕರು, ಫಸ್ಟ್ ರೌಂಡ್ ಒಳಗೆ ಇಂಜಿನಿಯರಿಂಗ್ ಸಿಕ್ಕರು ಕೂಡ ನೀವು ಪೇಮೆಂಟ್ ಮಾಡೋ ಅವಶ್ಯಕತೆ ಇರಲ್ಲ. ಬಟ್ ಅದೇ ನೀವು ಕೋರ್ಸಿಗೆ ಸೆಕೆಂಡ್ ರೌಂಡ್ ಒಳಗೆ MBBS ಸೀಟಿಗೆ ಏನಾದರೂ ನೀವು ಭಾಗವಹಿಸಬೇಕು ಕೌನ್ಸ್ಲಿಂಗ್ ಒಳಗೆ ಅಂತಂದರೆ ಕಂಪಲ್ಸರಿ ಕಾಸನ್ ಡಿಪಾಸಿಟ್ ಮಾಡಬೇಕು. ಆ ಕಾಸನ್ ಡಿಪಾಸಿಟು ₹1 ಲಕ್ಷ ಇರುತ್ತೆ. ಅದು ಇನ್ನೂ ಶೆಡ್ಯೂಲ್ ಬಿಟ್ಟಿಲ್ಲ. ಶೆಡ್ಯೂಲ್ ಬಿಟ್ಟ ನಂತರ ನಿಮಗೆ ನಾನು ಅಪ್ಡೇಟ್ ಮಾಡ್ತೀನಿ. ಕಾಸನ್ ಡಿಪಾಸಿಟ್ ಅನ್ನೋ ಶಬ್ದನ ಓನ್ಲಿ MBBS ವಿದ್ಯಾರ್ಥಿಗಳಿಗೆ ಮಾತ್ರ. ವಿದ್ಯಾರ್ಥಿಗಳೇ, ಇನ್ನೊಂದು ಸಲ ಅರ್ಥ ಮಾಡ್ಕೊಳ್ರಿ. ಸೆಕೆಂಡ್ ಚಾಯ್ಸ್ ಟು ಕೊಟ್ಟು ಸೆಕೆಂಡ್ ರೌಂಡಿಗೆ ಹೋಗಬೇಕಾದ್ರೆ MBBS ವಿದ್ಯಾರ್ಥಿಗಳಿಗೆ ಏನಾದರೂ ನಿಮ್ಗೆ ಫಸ್ಟ್ ರೌಂಡ್ ಒಳಗೆ ಸೀಟ್ ಸಿಕ್ಕಿರಲಿಲ್ಲ, ಒಂದು ವೇಳೆ ನೀವು ಸೆಕೆಂಡ್ ರೌಂಡ್ ಒಳಗೆ MBBSಗೆ ಏನಾದರೂ ಭಾಗವಹಿಸಬೇಕಾಗಿತ್ತು, ಸಪೋಸ್ ನೀವು MBBS participate ಮಾಡಬೇಕಾಗಿತ್ತು ಅಂತಂದರೆ ಅಂಥ ವಿದ್ಯಾರ್ಥಿಗಳು ಕಾಸನ್ ಡಿಪಾಸಿಟ್ ಕಂಪಲ್ಸರಿ. ಸಪೋಸ್ ನೀವೇನಾದರೂ ಕಾಸನ್ ಡಿಪಾಸಿಟ್ ಮಾಡದೇ ಇದ್ದರೆ ಸೆಕೆಂಡ್ ರೌಂಡ್ ಒಳಗೆ ನೀವು MBBS ಜೊತೆಗೆ ಕೌನ್ಸ್ಲಿಂಗ್ ಭಾಗವಹಿಸೋಕ್ಕಾಗೋದಿಲ್ಲ. ಇದು ಒಂದು ಸ್ವಲ್ಪ ಕ್ಲಿಯರಾಗಿ ವಿದ್ಯಾರ್ಥಿಗಳ ಗಮನವಿಟ್ಟು ವಿಚಾರ ಮಾಡ್ಕೊಳ್ರಿ. ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ನೀವೇನಾದರೂ ಸೆಕೆಂಡ್ ರೌಂಡ್, ಫಸ್ಟ್ ರೌಂಡ್ ಒಳಗೆ ಡೆಂಟಲ್, ಹೋಮಿಯೋಪತಿ ಇವ್ದು ಯಾವುದೋ ಕೋರ್ಸಿಗೆ ಸೀಟ್ ಸಿಕ್ಕಿತ್ತು ಅಂತಂದರೆ MBBSಗೆ ನೀವು ಕಾಸನ್ ಡಿಪಾಸಿಟ್ ಮಾಡೋ ಅವಶ್ಯಕತೆ ಇರುವುದಿಲ್ಲ. ಡೆಂಟಲ್, ಹೋಮಿಯೋಪತಿ ಇವು ಎರಡು, ಇವು MBBS, dental, homeopathy ಇವು ಮೂರು ಕೋರ್ಸಿನ ಒಳಗೆ ಡೆಂಟಲ್ ಆರ್ ಹೋಮಿಯೋಪತಿ ಏನಾದರೂ ನಿಮಗೆ ಕಾಲೇಜ್ ಅಲಾಟ್ ಆಗಿತ್ತು ಅಂತಂದರೆ ಆ ಕಾಲೇಜ್ ಪೇಮೆಂಟ್ ಮಾಡಿರ್ತೀರಿ. ನೀವು ಸೆಕೆಂಡ್ ರೌಂಡಿಗೆ ಹೋಗಬೇಕಾದ್ರೆ MBBSದು ಕಾಸನ್ ಡಿಪಾಸಿಟ್ ಮಾಡೋ ಅವಶ್ಯಕತೆ ಇರುವುದಿಲ್ಲ.
ನಿಮಗೇನಾದರೂ ಫಸ್ಟ್ ರೌಂಡ್ ಒಳಗೆ KCET ಥ್ರೋದಿಂದ ನರ್ಸಿಂಗ್ ಅಥವಾ ಇಂಜಿನಿಯರಿಂಗ್ ಅಥವಾ ಬಿ ಫಾರ್ಮಾ, ಡಿ ಫಾರ್ಮಾ ಇವ್ದು ಯಾವುದಾದ್ರೂ ಕೋರ್ಸ್ ಸಿಕ್ಕಿದ್ರೆ, ವೆಟರ್ನರಿ ಕೋರ್ಸ್ ಸಿಕ್ಕರೆ ಮಾತ್ರ ನೀವು MBBS ಏನಾದರೂ ಸೀಟಿಗೆ ನೀವು ಸೆಕೆಂಡ್ ರೌಂಡ್ ಒಳಗೆ ಭಾಗವಹಿಸ್ಬೇಕಾಗಿತ್ತಂದ್ರೆ ಕಾಷನ್ ಡಿಪಾಸಿಟ್ ₹1 ಲಕ್ಷ ಕಂಪಲ್ಸರಿ ಮಾಡಲೇಬೇಕು ವಿದ್ಯಾರ್ಥಿಗಳೇ. ಸೊ ಇನ್ನೊಂದು ಯಾವ ರೀತಿ ನಿಮಗೆ ಸಿಗ್ಬೇಕಂತಂದರೆ, ನೀವು ಒಂದು 50 ಕಾಲೇಜ್ ಆ್ಯಡ್ ಮಾಡಿರಿ ಅಂತ ತಿಳ್ಕೊಳ್ಳಿ. ಟೋಟಲಾಗಿ 50 ಕಾಲೇಜ್ ಆ್ಯಡ್ ಮಾಡಿರ್ತೀರಿ. ಸಪೋಸ್ ನಿಮಗೆ ಫಸ್ಟ್ ರೌಂಡ್ ಒಳಗೆ 40ನೇ ಕಾಲೇಜು ಇಂಜಿನಿಯರಿಂಗ್ ಏನಾದರೂ ಸಿಕ್ಕರೆ ಅಥವಾ ನಿಮಗೆ ಅಗ್ರಿ ಸಿಕ್ಕರೆ ಅಥವಾ ನರ್ಸಿಂಗ್ ಸಿಕ್ಕರೆ, ಇದು 40ನೇ ಕಾಲೇಜ್ ಇರುತ್ತೆ. ಈ ಕಾಲೇಜ್ ಏನಾದರೂ ಸಿಕ್ಕರೆ ಅಂಥ ವಿದ್ಯಾರ್ಥಿ ಏನಾದರೂ ಸೆಕೆಂಡ್ ರೌಂಡಿಗೆ ಹೋಗಬೇಕಾಗಿತ್ತು ಅಂತಂದರೆ, ಚಾಯ್ಸ್ ಟು ಕೊಟ್ಟು ಸೆಕೆಂಡ್ ರೌಂಡಿಗೆ ಏನಾದರೂ ನೀವು ಹೋದರೆ, ನೀವು ಚಾಯ್ಸ್ ಟು ಕೊಟ್ಟು ಸೆಕೆಂಡ್ ರೌಂಡಿಗೆ ಹೋದರೆ 40ನೇ ಕಾಲೇಜ್ಗಿಂತ ಕೆಳಗಡೆ 10 ಕಾಲೇಜ್ ಇರ್ತಾವೆ, ಅವೆಲ್ಲ ಡಿಲೀಟ್ ಆಗಿರ್ತಾವೆ. 1ರಿಂದ 39 ಮಾತ್ರ ಶೋ ಆಗ್ತಾವೆ. 40ನೇ ಕಾಲೇಜು ನಿಮ್ಮ ಹೆಸ್ರ ಮೇಲೆ ಸೇವ್ ಆಗಿರ್ತದೆ. ಸಪೋಸ್ ಸೆಕೆಂಡ್ ರೌಂಡ್ ಒಳಗೆ ನಿಮಗೆ ರೀಅರೇಂಜ್ಮೆಂಟ್ ಕೊಟ್ಟಿರ್ತಾರೆ, ಬಟ್ ಆ್ಯಡ್ ಮಾಡೋಕ್ಕೆ ಯಾವುದೇ ಕಾಲೇಜ್ ಆ್ಯಡ್ ಮಾಡೋಕ್ಕೆ ಪರ್ಮಿಷನ್ ಇರುವುದಿಲ್ಲ. ನೀವು ಅಲ್ಲಿ ಏನಾದರೂ ರೀಅರೇಂಜ್ಮೆಂಟು ಮತ್ತು ಡೆಲೀಟ್ ಮಾಡಿದ್ರೆ ಅಲ್ಲಿ ಯಾವ ಕಾಲೇಜು, ಸಪೋಸ್ ನೀವು 1ರಿಂದ 39 ಶೋ ಒಳಗೆ ನೀವೇನಾದರೂ 30ೇ ಕಾಲೇಜ್ ಇಟ್ರಿ ಅಂತಂದರೆ, ಈ 30 ಕಾಲೇಜ್ ನೀವು ಆಪ್ಷನ್ ಒಳಗೆ ಇಟ್ಕೊಂಡ್ರಿ ಅಂತಂದರೆ, 30 ಕಾಲೇಜ್ ಒಳಗೆ ಯಾವುದಾದ್ರೂ ಒಂದು ಕಾಲೇಜ್ ಸಿಕ್ಕರೆ ಆಟೋಮೆಟಿಕ್ಕಾಗಿ 40ನೇ ಕಾಲೇಜ್ ಡೆಲೀಟ್ ಆಗುತ್ತೆ. ವಿದ್ಯಾರ್ಥಿಗಳನ್ನ ಹೇಳ್ತಾ ಇರೋದು ಅರ್ಥ ಆಗುತ್ತಂತ ಅನ್ಕೋತಾ ಇದ್ದೀನಿ. ನೀವೇನಾದರೂ ಫಸ್ಟ್ ರೌಂಡ್ ಒಳಗೆ 40ನೇ ಕಾಲೇಜ್ ಏನಾದ್ರು ಅಲೌಟ್ ಆಗಿತ್ತು ಅಂತಂದರೆ, ಚಾಯ್ಸ್ ಟು ಕೊಟ್ಟು ಸೆಕೆಂಡ್ ರೌಂಡಿಗೆ ಹೋಗಿದ್ದರೆ ನಿಮಗೆ ಮೇಲ್ಗಡೆ 39 ಕಾಲೇಜ್ ಇಳ್ತಿರ್ತಾವೆ. ಆ 39 ಕಾಲೇಜ್ ಒಳಗೆ ನೀವು ಯಾವುದಾದ್ರೂ ಕಾಲೇಜ್ ಇಡ್ಬೋದು. ಆ ಕಾಲೇಜ್ಗಳು ಇಟ್ಕೊಂಡು ಸೆಕೆಂಡ್ ರೌಂಡ್ ಒಳಗೆ ಹೋಗ್ಬೋದು. ಸೆಕೆಂಡ್ ರೌಂಡ್ ಒಳಗೆ ಯಾವ್ದು ಕಾಲೇಜ್ ಸಿಗುತ್ತದ ಆ ಕಾಲೇಜು ಸೆಕೆಂಡ್ ರೌಂಡಿಗೆ ನಿಮ್ಗೆ ಸೀಟ್ ಆಗಿರ್ತದೆ. ಅಲ್ಲೇನಾದರೂ ಸಪೋಸ್ ನೀವು ಮತ್ತೆ ನಿಮ್ಗೆ ಆ ಕಾಲೇಜ್ ಇಷ್ಟ ಇರಲ್ಲ ಅಂದರೆ ಆ ಕಾಲೇಜನ್ನ ಕ್ಯಾನ್ಸಲ್ ಮಾಡಿಕೊಂಡು ನೀವು ಮತ್ತೆ ಥರ್ಡ್ ರೌಂಡಿಗೆ ಹೋಗ್ಬೋದು. ಅಲ್ಲಿ ನಿಮಗೆ ಅವಕಾಶ ಅದ. ನೀವು ಏನಾದರೂ ಆ ಕಾಲೇಜ್ ಒಳಗೆ ಮೆಡಿಕಲ್ ಸೀಟಿಗೆ ಏನಾದರೂ ವಿಚಾರ ಮಾಡ್ತಿದ್ರಿ ಅಂತಂದ್ರೆ, ನಿಮ್ಗೆ engineering course, B pharma, D pharma ಇವು ಯಾವುದೇ ಕೋರ್ಸಿಂದು ಫಸ್ಟ್ ರೌಂಡ್ ಒಳಗೆ ನಿಮಗೆ ಸೀಟ್ ಅಲೌಟ್ ಆಗಿತ್ತಂದ್ರೆ, ನೀವು MBBSಗೆ ಸೆಕೆಂಡ್ ರೌಂಡಿಗೆ ಭಾಗವಹಿಸ್ಬೇಕಾಗಿತ್ತಂದ್ರೆ ಕಾಷನ್ ಡಿಪಾಸಿಟ್ ಕಂಪಲ್ಸರಿ ಅದ ವಿದ್ಯಾರ್ಥಿಗಳೇ. ಇದು ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ರಿ, ಕಾಷನ್ ಡಿಪಾಸಿಟ್ ಕಂಪಲ್ಸರಿ. ಸಪೋಸ್ ನಿಮಗೇನಾದರೂ ಒಂದನೇ ರೌಂಡ್ ಒಳಗೆ ಎಕ್ಸ್ ಅನ್ನೋದು MBBS college seat ಸಿಕ್ಕಿತ್ತು ಅಂತಂದರೆ, ನೀವು ಆ ಕಾಲೇಜ್ಗೆ ಅಡ್ಮಿಷನ್ ಕಂಪಲ್ಸರಿ ಮಾಡಲೇಬೇಕಾಗಿತ್ತು ಅಂತಂದರೆ ಚಾಯ್ಸ್ ಒನ್ ಕೊಟ್ಟು ಅಡ್ಮಿಷನ್ ಮಾಡ್ಕೋಬೇಕಾಗತ್ತೆ. ಬಟ್ ಯಾವುದೋ ಒಂದು ಎಕ್ಸ್ ಅನ್ನೋ ಕಾಲೇಜು MBBS ನಿಮಗೆ ಸಿಕ್ಕಿತ್ತು, ಅದ್ರ ಜೊತೆಗೆ ಡೆಂಟಲ್ ಸಿಕ್ಕಿತ್ತು, ಹೋಮಿಯೋಪತಿ ಸಿಕ್ಕಿತ್ತು ಅಂತಂದರೆ ಆ ಕಾಲೇಜಕ್ಕೆ ಫೀ ಸ್ಟ್ರಕ್ಚರ್ ಎಷ್ಟಿರ್ತದೆ ಅಷ್ಟು ಪೇ ಮಾಡಿ ನೀವು ಚಾಯ್ಸ್ ಟು ಕೊಟ್ಟು ಸೆಕೆಂಡ್ ರೌಂಡಿಗೆ ಭಾಗವಹಿಸ್ಬೋದು ವಿದ್ಯಾರ್ಥಿಗಳೇ. ನನಗೆ ಇಲ್ಲಿ ನಿಮಗೆ ಚಾಯ್ಸ್ ಟು ಬಗ್ಗೆ ಕ್ಲಿಯರ್ ಆಗಿದೆ ಅಂತ ಅರ್ಥ ಮಾಡ್ಕೋತೀನಿ ವಿದ್ಯಾರ್ಥಿಗಳೇ. ಈಗ ಅದು ಆದ ನಂತರ ಚಾಯ್ಸ್ ತ್ರೀ. ಚಾಯ್ಸ್ ತ್ರೀ ಅಂತಂದರೆ ನಿಮಗೆ ವಿದ್ಯಾರ್ಥಿಗಳೇ, ಚಾಯ್ಸ್ ಒನ್ ಅಂತಂದರೆ ಆಲ್ರೆಡಿ ನಿಮಗೆ 100% ಸೀಟ್ ಸಿಕ್ಕಿದೆ ಅಂತ ಅರ್ಥ. ಚಾಯ್ಸ್ ಟು ಅಂದರೆ 50% ಓಕೆ ಓಕೆ ಆಗಿರ್ತದೆ. ಚಾಯ್ಸ್ ತ್ರೀ ಅಂತಂದರೆ ನನಗೆ ಆ ಕಾಲೇಜ್ ಇಷ್ಟ ಇಲ್ಲ, ಆದರೂ ಕೂಡ ಬೈ ಮಿಸ್ಟೇಕ್ ಆಗಿ ನಾನು ಕಾಲೇಜ್ ಆ್ಯಡ್ ಮಾಡೋ ಟೈಮ್ದಲ್ಲಿ ನಮ್ಮ ತಪ್ಪಿನೋ ಅಥವಾ ಇಂಟರ್ನೆಟ್ ಸೆಂಟ್ರದವನ ತಪ್ಪಾಗಿನೋ ಅಥವಾ ಏನೋ ಒಂದು ಕಾರಣಾಂತರದಿಂದ ಎಕ್ಸ್ ಅನ್ನೋ ಕಾಲೇಜು ನನಗೆ ಅಲೌಟ್ ಆಗಿದೆ, ನಾವು ಕಾಲೇಜ್ ಆ್ಯಡ್ ಮಾಡಿದ ಆ ಕಾಲೇಜ್ ನನಗೆ ಇಷ್ಟ ಇಲ್ಲ ಅಂತಂದರೆ ಚಾಯ್ಸ್ ತ್ರೀ ಕೊಟ್ಟರೆ ನೀವು ಡೈರೆಕ್ಟಾಗಿ ಸೆಕೆಂಡ್ ರೌಂಡಿಗೆ ಹೋಗ್ತೀರಿ ವಿದ್ಯಾರ್ಥಿಗಳೇ. ನಾ ಹೇಳಿದ್ದು ನಿಮ್ಗೆ ಅರ್ಥ ಆಗ್ತಾ ಇದೆ ಅಂತೇಳಿ ನಾನು ಅನ್ಕೋತಿದ್ದೀನಿ. ಯಾಕಂತಂದರೆ ಚಾಯ್ಸ್ ತ್ರೀ ಮಾಡಬೇಕಾದ್ರೆ ನೀವು ವಿಚಾರ ಮಾಡ್ಕೊಳ್ರಿ. ಚಾಯ್ಸ್ ತ್ರೀ ಮಾಡಿಕೊಂಡ್ರೆ ನೀವು ಸಪೋಸ್ 50 ಕಾಲೇಜ್ ಆ್ಯಡ್ ಮಾಡಿರ್ತೀರಿ, ನಿಮಗೆ 40ನೇ ಕಾಲೇಜ್ ಯಾವುದೋ ಅಲೌಟ್ ಆಗಿರ್ತದೆ, ಎಕ್ಸ್ ಅನ್ನೋ ಕಾಲೇಜು. ಆ ಕಾಲೇಜ್ ಏನಾದರೂ ನಿಮ್ಗೆ ಇಷ್ಟ ಇರಲಿಲ್ಲ ಅಂತಂದ್ರೆ ನೀವು ಚಾಯ್ಸ್ ತ್ರೀ ಕೊಟ್ಟರೆ ಆ 40ನೇ ಕಾಲೇಜ್ ಒಂದೇ ಮಾತ್ರ ಡಿಲೀಟ್ ಆಗುತ್ತೆ. ಉಳಿದ 49 ಕಾಲೇಜುಗಳು ನಿಮಗೆ ಸೆಕೆಂಡ್ ರೌಂಡ್ ಒಳಗೆ ಶೋ ಆಗ್ತವೆ. ಸೆಕೆಂಡ್ ರೌಂಡ್ ಒಳಗೆ ನಿಮಗೆ ಬೇಕಾಗಿರೋ ಕಾಲೇಜನ್ನ ಇಟ್ಕೋಬೋದು, ರೀಅರೇಂಜ್ ಮಾಡ್ಕೋಬೋದು, ಡೆಲಿಟ್ ಮಾಡ್ಬೋದು ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ನೀವು ಚಾಯ್ಸ್ ಫೋರ್ ಕೊಟ್ಟರೆ ಈ ಕೌನ್ಸ್ಲಿಂಗಿನಿಂದ ನೀವು ಎಕ್ಸಿಟ್ ಆಗ್ತೀರಿ. ಕೆಇಎ ಸಹವಾಸನೇ ಬೇಡ ಅಂತೇಳಿ, ಕೆಇಎ ಥ್ರೋದಿಂದ ನಮ್ಗೆ ಯಾವುದೇ ಅಡ್ಮಿಷನ್ ಬೇಡ, ಡೈರೆಕ್ಟ್ ಪೇಮೆಂಟ್ ಸೀಟ್ ಅಥವಾ ಎಕ್ಸ್ ನಾವು ಯಾವುದೋ ಕಾಮನ್ ಡಿಗ್ರಿ ಮಾಡ್ಕೋತೀವಿ ಅಂತೇಳಿ ಏನಾದರೂ ಹೋಗೋರಿದ್ದರೆ ಚಾಯ್ಸ್ ಫೋರ್ ಕೊಟ್ಟು ನೀವು ಎಕ್ಸಿಟ್ ಆಗ್ತೀರಿ. ಸಪೋಸ್ ನೀವು ಯಾವುದೇ ಚಾಯ್ಸ್ ಕೊಡಲಿಲ್ಲ ಅಂದರೂ ಕೂಡ ಕೆಇದವರೇ ನಿಮಗೆ ತನ್ನಕ್ಕೆ ತಾನೇ ಎಕ್ಸಿಟ್ ಮಾಡ್ತಾರೆ ವಿದ್ಯಾರ್ಥಿಗಳೇ. ಇದು ನೀವು ತಿಳ್ಕೊಳ್ರಿ. ಫಸ್ಟ್ ಒನ್ ನಿಮಗೆ ನಾನು ಹೇಳೋದು, ಚಾಯ್ಸ್ ಒನ್ ಚಾಯ್ಸ್ ಟು ಮಾಡಬೇಕಾದ್ರೆ ನೀವು 100 ಸಲ ವಿಚಾರ ಮಾಡಿಕೊಳ್ರಿ ವಿದ್ಯಾರ್ಥಿಗಳೇ. ಸಪೋಸ್ ಇಲ್ಲಿ ನಿಮ್ಗೆ ಯಾವುದೇ ಫಸ್ಟ್ ರೌಂಡ್ ಒಳಗೆ ಕಾಲೇಜ್ ಅಲೌಟೇ ಆಗಿರಲಿಲ್ಲ, ಕಾಲೇಜೇ ಸಿಕ್ಕಿರಲಿಲ್ಲ, ನಮ್ಗೆ ಯಾವುದೂ ಕಾಲೇಜ್ ದೊರಕಿರಲಿಲ್ಲ ಅಂದ್ರೆ ತಲೆ ಕೆಡಿಸ್ಕೋಬೇಡ್ರಿ. ನೀವು ವಿದ್ಯಾರ್ಥಿಗಳೇ ಡೈರೆಕ್ಟಾಗಿ ನೀವು ಸೆಕೆಂಡ್ ರೌಂಡಿಗೆ ಹೋಗ್ತೀರಿ. ಸೆಕೆಂಡ್ ರೌಂಡಿಗೆ ಹೋದಾಕರಾಗ ಸೆಕೆಂಡ್ ರೌಂಡ್ ಒಳಗೆ ನೀವು ಲಾಗಿನ್ ಆಗಬೇಕು ಕಂಪಲ್ಸರಿ. ಸಪೋಸ್ ನೀವು ಲಾಗಿನ್ ಆಗಿರಲಿಲ್ಲ, ಸೆಕೆಂಡ್ ರೌಂಡ್ದಿಂದ ನಿಮ್ಗೆ ತೊಗೊಳಲ್ಲ. ಸೆಕೆಂಡ್ ರೌಂಡ್ ಒಳಗೆ ಒಂದು ಶೆಡ್ಯೂಲ್ ಕೊಡ್ತಾರೆ. ಆ ಶೆಡ್ಯೂಲ್ದಾಗ ನೀವು ಕಾಲೇಜ್ ಆ್ಯಡ್ ಮಾಡ್ಲಿಕ್ಕೆ ಪರ್ಮಿಷನ್ ಇರೋದಿಲ್ಲ. ಡೆಲೀಟ್ ಮಾಡ್ಬೋದು, ಅಲ್ಟ್ರ್ ಮಾಡ್ಬೋದು, ರೀಅರೇಂಜ್ ಮಾಡ್ಕೊಡ್ತೀರಿ. ನಾ ಹೇಳಿದ ಅರ್ಥ ಆಗ್ಯದಂತ ಅನ್ಕೋತೀನಿ ವಿದ್ಯಾರ್ಥಿ.
ಇನ್ನೊಂದು ಸಲ ನಾನು ಶಾರ್ಟಾಗಿ ಹೇಳ್ತೀನಿ. ಚಾಯ್ಸ್ ಒನ್ ಅಂತಂದರೆ 100% ನನಗೆ ಇಷ್ಟ, ನಾ ಕಾಲೇಜ್ಗೆ ಅಡ್ಮಿಷನ್ ಮಾಡ್ತೀನಿ ಅಂತಂದರೆ ಚಾಯ್ಸ್ ಒನ್ ಕೊಟ್ಟು ಅಡ್ಮಿಷನ್ ಮಾಡಿಕೊಂಡು ಕೆಇದಿಂದ ಎಕ್ಸಿಟ್ ಆಗ್ತೀರಿ. ಚಾಯ್ಸ್ ಟು ಅಂತಂದರೆ ನನಗೆ ಈ ಕಾಲೇಜ್ ಓಕೆ, ಬಟ್ ಇದಕ್ಕಿಂತ ಚೆನ್ನಾಗಿರೋ ಕಾಲೇಜು ಹೈಯರ್ ಪ್ರಿಯಾರಿಟಿ ಸಿಗಬೇಕಂತೇಳಿ ನೀವು ಚಾಯ್ಸ್ ಟು ಕೊಟ್ಟು ಸೆಕೆಂಡ್ ರೌಂಡಿಗೆ ಹೋಗಿದ್ರಿ, ನಿಮಗೆ ಅಲ್ಲಿ ಯಾವುದೇ KCET ಥ್ರೂದಿಂದ ಸಿಕ್ಕಿರೋ ಕೋರ್ಸಿಗೆ ಪೇಮೆಂಟ್ ಮಾಡೋ ಅವಶ್ಯಕತೆ ಇರುವುದಿಲ್ಲ. MBBS, dental, homeopathy ಇವು ಮೂರದ್ರಾಗ ಯಾವುದೇ ಒಂದು ಕೋರ್ಸ್ ಸಿಕ್ಕರೂ ಕೂಡ ಆ ಕೋರ್ಸಿನ ಪೇಮೆಂಟು ನೀವು ಮಾಡಲೇಬೇಕು. ಸಪೋಸ್ ನಿಮಗೇನಾದರೂ ಡೆಂಟಲು, ಹೋಮಿಯೋಪತಿ ಸಿಕ್ಕಿದೆ ಕಾಲೇಜ್ ಅಂತಂದರೆ, MBBS ನೀವು ಸೆಕೆಂಡ್ ರೌಂಡ್ ಒಳಗೆ ಭಾಗವಹಿಸ್ಬೇಕಾಗಿತ್ತಂದ್ರೆ ಕಾಸನ್ ಡಿಪಾಸಿಟ್ ಮಾಡೋ ಅವಶ್ಯಕತೆ ಇರುವುದಿಲ್ಲ. ನೀವೇನಾದರೂ ಕಾಸನ್ ಡಿಪಾಸಿಟ್ ಮಾಡಲೇಬೇಕಾಗಿತ್ತು, ನೀವು MBBS ಏನಾದರೂ ಸೀಟ್ ಸೆಕೆಂಡ್ ರೌಂಡಿಗೆ ಭಾಗವಹಿಸಲೇಬೇಕಾಗಿತ್ತಂದ್ರೆ ಕಾಸನ್ ಡಿಪಾಸಿಟ್ ಮಾಡಬೇಕಾಗತ್ತೆ. ಅದು ಯಾವಾಗ ಮಾಡಬೇಕಂತಂದರೆ KCET ಥ್ರೋದಿಂದ ನಿಮ್ಮ nursing, B pharma, D pharma, engineering ಇವು ಯಾವುದಾದ್ರೂ ಒಂದು ಕೋರ್ಸಿಗೆ, ವೆಟ್ರನರಿ ಮತ್ತು ಯಾವುದು ಫಾರ್ಮ್ ಸೈನ್ಸ್ ಕೋರ್ಸ್ ಇವು ಯಾವುದಾದ್ರೂ ಸಿಕ್ಕಿತ್ತಂದ್ರೆ ಮಾತ್ರ ನೀವು ಕಾಸನ್ ಡಿಪಾಸಿಟ್ ಮಾಡಬೇಕಾಗತ್ತೆ. ಕಾಸನ್ ಡಿಪಾಸಿಟ್ ಅನ್ನೋದು ಓನ್ಲಿ MBBS ವಿದ್ಯಾರ್ಥಿಗಳಿಗೆ ಮಾತ್ರ. MBBS ವಿದ್ಯಾರ್ಥಿಗಳಿಗೆ ಮಾತ್ರ. ನಾನು ಹೇಳೋದು ಅರ್ಥ ಮಾಡ್ಕೊಳ್ರಿ. ಮತ್ತು ಅದು ಆದ ನಂತರ ಚಾಯ್ಸ್ ತ್ರೀ ಅಂತಂದರೆ ನನಗೆ ಸಿಕ್ಕಿರೋ ಕಾಲೇಜ್ ಇಷ್ಟ ಇಲ್ಲ ಅಂತಂದರೆ ಚಾಯ್ಸ್ ತ್ರೀ ಕೊಟ್ಟು ಸೆಕೆಂಡ್ ರೌಂಡಿಗೆ ಹೋಗ್ಬೋದು. ನನಗೆ ಕೆಇನೇ ಸಹವಾಸ ಬೇಡ ಅಂತಂದರೆ ಚಾಯ್ಸ್ ಫೋರ್ ಕೊಟ್ಟು ಕೆಇಂದ ಎಕ್ಸಿಟ್ ಆಗ್ಬೋದು. ಸಪೋಸ್ ನೀವು ಯಾವುದೇ ರೀತಿ ಚಾಯ್ಸಸ್ಗಳು ಮಾಡದೇ ಇದ್ದರೆ ಕೆಇದವರು ನಿಮಗೆ ಡೈರೆಕ್ಟಾಗಿ ಹೊರಗಡೆ ಹಾಕ್ತಾರೆ ವಿದ್ಯಾರ್ಥಿಗಳೇ. ನಾ ಇಷ್ಟೊತ್ತನ ಹೇಳಿದ್ದು ನಿಮ್ಗೆ ಅರ್ಥ ಆಗ್ಯದಂತ ಅನ್ಕೋತೀನಿ. ಅರ್ಥ ಆಗಿರಲಿಲ್ಲ ಅಂದ್ರೆ 8970270674 ಈ ನಂಬರ್ಗೆ ವಾಟ್ಸಪ್ ಮಾಡಿ, ಕಾಲ್ ಮಾಡಿರಿ. ಇದೇ ನಂಬರಿಗೆ ಒಂದು ವಾಟ್ಸಪ್ ಗ್ರೂಪ್ ಇದೆ, ಇದಕ್ಕೆ ಜಾಯಿನ್ ಆಗಿರಿ. ಏನೇ ಸಮಸ್ಯೆಗಳಿದ್ದರೂ ಕೂಡ ನಾನು ಬಗೆಹರಿಸ್ತೀನಿ. ನನಗೆ ಸಾಧ್ಯವಾದಷ್ಟು, ನನಗೆ ತಿಳಿದಷ್ಟು ನಾನು ನಿಮಗೆ ಮಾಡ್ತೀನಿ. ಇದು ಮ್ಯಾಕ್ಸಿಮಮ್ ಜನರಿಗೆ ಶೇರ್ ಮಾಡಿರಿ. ನಿಮಗೇನೇ ಡೌಟ್ಗಳಿದ್ದರೂ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿರಿ. ನಿಮಗೆ ಅಂಥವು ಏನೇ ತೊಂದರೆ ಇದ್ದರೂ ಕೂಡ ನನಗೆ ಸಾಧ್ಯ ಆದಷ್ಟು ನಾನು ಸಾಲ್ವ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತೆ ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thank you, bye bye.